ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಮಹಾಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ದಯವಿಟ್ಟು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠನನ್ನು ಸ್ಟೋರ್ ರೂಮಲ್ಲಿ ಕೂಡಾಕಿರ್ತಾರೆ. ಇದೇ ಸಂದರ್ಭದಲ್ಲಿ ಅವಳಿಗೆ ಊಟವನ್ನು ಕೊಡಲು ಬರುವಂಥ ಕುಸುಮರವರು ಅವರನ್ನು ನೋಡಿ ಅಲ್ಲಿ ಶ್ರೇಷ್ಠ ಇಲ್ಲದನ್ನು ನೋಡಿ ಸ್ವಲ್ಪ ಶಾಕ್ ಆಗ್ತಾರೆ. ಅಯ್ಯೋ ಎಲ್ಲೋದ್ಲಪ್ಪ ಶ್ರೇಷ್ಠ ಅಂದ್ಕೊಂಡು ಹಾಗೆ ಒಳಗಡೆ ಬರಬೇಕಾದ ಸಮಯದಲ್ಲಿ ಬಾಗಿಲಿನ ಸಂದಿಯಲ್ಲಿ ಅವಿತಿರುವಂಥ ಶ್ರೇಷ್ಠ, ಆಂಟಿ ಏನಂಟಿ ಅಂತ ಹೇಳ್ತಾಳೆ. ಅದನ್ನು ನೋಡಿ ಸ್ವಲ್ಪ ಗಾಬರಿ ಆಗ್ಬಿಡ್ತಾಳೆ ಕುಸುಮ. ಅಯ್ಯೋ ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ. ಏನಂಟಿ ಹಾಂ ಅಂತ ಮಾತಾಡ್ಸಿರುವ ಸಂದರ್ಭದಲ್ಲಿ ಶ್ರೇಷ್ಠ, ನೀನು ಸುಮ್ಮನೆ ಊಟ ಮಾಡು ಇವಾಗ ಅಂತ ಹೇಳ್ತಾಳೆ. ಅದಕ್ಕೆ ಆ ನಾನು ಊಟ ಮಾಡೋಕ್ಕೆ ಬಂದಿರೋದಾ, ಆ ಉಣ್ಕೊ ತಿನ್ಕೊಂಡು ನಿಮ್ಮ ಮನೇಲಿ ಇರೋಕ್ಕೆ ಬಂದಿರೋದ ನಾನು, ಆ ನನ್ನ ಏನಂತ ತಿಳ್ಕೊಬಿಟ್ಟಿದ್ದೀರಾ ಆಂಟಿ ನೀವೆಲ್ಲ ಸೇರ್ಕೊಂಡು, ನನ್ನ ಕೈಲಿ ಏನೂ ಆಗಲ್ಲ ಅಂತ ತಿಳ್ಕೊಬಿಟ್ಟಿದ್ದೀರಾ? ಇವಾಗ ನೋಡಿ ಏನು ಮಾಡ್ತೀನಿ ಅಂತ ನಿಮ್ಮ ಸೊಸೆ ಮತ್ತು ನಿಮ್ಮ ಸೊಸೆಗೆ ಎಲ್ಲ ವಿಷಯವನ್ನು ಹೇಳ್ತೇನೆ ನಾನು. ನನಗೆ ಯಾಕೆಲ್ಲ ಈ ಥರ ಸಮಸ್ಯೆ ಆಗ್ತಿದೆ ಮತ್ತು ನನ್ನ ಮದುವೆ ಆಗ್ತಿರುವ ಹುಡುಗ ತರುಣ್ ಅಲ್ಲ ತಾಂಡವ್ ಅಂತ ಹೇಳ್ತೇನೆ. ಅದರ ಜೊತೆಗೆ ನಿಮ್ಮ ಅತ್ತೆ ಮತ್ತು ನಿನ್ನ ತಂಗಿ ನನ್ನ ಮದುವೆಯನ್ನು ನಿಲ್ಲಿಸಲು ಏನಕ್ಕಾದರೂ ಬಂದರು ಅಂತ ಎಲ್ಲ ಸತ್ಯವನ್ನು ಹೇಳ್ಬಿಡ್ತೇನೆ, ಎಲ್ಲ ಸತ್ಯವನ್ನು ಹೇಳ್ತೇನೆ ಅಂತ ಅಲ್ಲಿರುವ ಕುಸುಮನಿಗೆ ಹೇಳಿ, ಕುಸುಮನಿಗೆ ಎಲ್ಲವನ್ನ ಹೇಳುತ್ತೇನೆ ಎಂದು ಹೇಳುತ್ತಿರುವ ಶ್ರೇಷ್ಠ ಅವರ ಕೈಯಲ್ಲಿರುವಂತಹ ಅನ್ನವನ್ನು ಚೆಲ್ಲಿಬಿಡ್ತಾಳೆ. ಅದಕ್ಕೆ ಶ್ರೇಷ್ಠ, ನಿನಗೆ ಎಷ್ಟು ಅಹಂಕಾರ ಇದೆ ನೋಡು, ಒಂದು ತುತ್ತಿನ ಊಟಕ್ಕೋಸ್ಕರ ಎಷ್ಟು ಎಲ್ಲ ಜನ ಪರದಾಡ್ತಾರೆ, ಅದರ ಅವಶ್ಯಕತೆ ನಿನಗೆ ಇದೆಯೇ ಅಂದ್ಕೊಂಡು ಇದು ಮಾಡ್ತಾಳೆ. ಅದೆಲ್ಲ ಬೇಡ ಆಂಟಿ ಅಂದ್ಬಿಟ್ಟು ಏನು ಮಾಡ್ತಾಳೆ, ಕುಸುಮನನ್ನು ಜೋರಾಗಿ ತಳ್ಳಿದ ತಕ್ಷಣ ಕುಸುಮ ಅಮ್ಮ ಅಂದ್ಕೊಂಡು ಅನ್ನವನ್ನು ಚೆಲ್ಲಿಬಿಡ್ತಾರೆ. ಅದೇ ಸಂದರ್ಭದಲ್ಲಿ ಹೊರಗಡೆ ಹೋಗುವಾಗ ಡೋರನ್ನು ಹಾಕ್ಕೊಂಡು ಹೊರಗಡೆ ಹೋಗ್ಬಿಡ್ತಾಳೆ ಶ್ರೇಷ್ಠ, ಎಲ್ಲವನ್ನ ಹೇಳ್ತೇನೆ ಅಂದ್ಬಿಟ್ಟು. ಇದರಿಂದ ಸ್ವಲ್ಪ ಗಾಬರಿಯಾದ ಕುಸುಮ, ಅಯ್ಯೋ ಎಲ್ಲ ವಿಷಯನ ಎಲ್ಲರಿಗೂ ಹೇಳ್ಬಿಟ್ರೆ ಏನಪ್ಪ ಮಾಡೋದು, ಹಾಗೆ ಭಾಗ್ಯನಿಗೆ ಈ ವಿಚಾರವೆಲ್ಲ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅಷ್ಟಿನಿಂದ ಎಲ್ಲ ಕೂಡಿಟ್ಟ ವಿಷಯವೆಲ್ಲ ಗೊತ್ತಾಗ್ಬಿಟ್ರೆ ಮನೆ ಹಾಳಾಗುತ್ತಲ್ಲ ಅಂದ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಬಾಗ್ಲಾಕಿಂದಿರೋದು ನೋಡಿ ಎಲ್ಲ ಸ್ವಲ್ಪ ಅಯ್ಯೋ ಏನು ಮಾಡೋದು, ಈ ದೇವರೇ ನನಗೆ ಏನಾರು ಒಂದು ಕರುಣೆ ತೋರಿಸಪ್ಪ ಅಂದ್ಬಿಟ್ಟು ದೇವ್ರ ಹತ್ರ ಬಿಟ್ಕೊಂಡಿರ್ತಾಳೆ. ಇದೇ ಸಂದರ್ಭದಲ್ಲಿ ಹೊರಗೆ ಬಿಡುವಂಥ ಶ್ರೇಷ್ಠ ಶ್ರೇಷ್ಠ ಬರುವ ಸಮಯದಲ್ಲಿ ಅವರ ಅಮ್ಮನ ಜೊತೆ ಮಾತನಾಡುತ್ತಿರ್ತಾಳೆ ಭಾಗ್ಯ. ಏನಂತ ಹೇಳ್ತಿರ್ತಾಳೆ ಅಂದರೆ, ಅಮ್ಮ ಊಟ ಮಾಡಿದ್ರ, ತಿಂಡಿ ಮಾಡಿದ್ರ, ಅಪ್ಪ ಹೇಗಿದ್ದಾರೆ ಮತ್ತು ಟೈಮ್ ಟೈಮ್ಗೆ ಊಟ ತಿಂಡಿ ಮಾಡ್ತಿದ್ದೀರಾ? ಹೌದು, ನಾನೀಗ ಊಟ ಮಾಡಿ ಊಟದ ಬಾಕ್ಸ್ಗೆ ತಿಂಡಿಯನ್ನು ಹಾಕ್ಕೊಂಡು ಹೋಗ್ತಿದ್ದೇನೆ ಅಂತ ಹೇಳ್ಕೊಂಡು ಮಾತಾಡ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಧಾವಿಸಿ ಬರುವಂತಹ ಈ ಶ್ರೇಷ್ಠ ಶ್ರೇಷ್ಠನ ನೋಡಿ ಅಲ್ಲಿರುವಂತಹ ಅಕ್ಕಪಕ್ಕದಲ್ಲಿ ಇರುವಂತಹ ಈ ಪೂಜಾ ಮತ್ತು ಸುಂದರಿ ಇಬ್ಬರು ಅವಳನ್ನ ನೋಡಿದ ತಕ್ಷಣ ಹಿಡಿದುಕೊಳ್ಳುತ್ತಾರೆ. ಹಿಡಿದುಕೊಂಡು ಏನು ಮಾಡ್ತಾರೆ, ಅವಳ ಬಾಯನ್ನು ಅಮಿದು ಅಮಿದು ಅಮಿದುಕೊಡ್ತಾರೆ. ಅದೇ ಸಂದರ್ಭದಲ್ಲಿ ಅಮ್ಮಿಕೊಂಡಾಗ ಎಳ್ಮಿಕೊಂಡು ಬಾರೆ ಬಾರೆ ಅಂದ್ಕೊಂಡು ಎಳ್ಕೊ ಎಳ್ಕೊ ಹೋಗ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಶ್ರೇಷ್ಠ ಏನು ಮಾಡ್ತಾಳೆ, ಪಕ್ಕದಲ್ಲಿರುವಂಥ ಒಂದು ಟೂಲ್ಸ್ ಏನಿರ್ತದೆ ಆ ಟೂಲ್ಸನ್ನು ಕಾಲಲ್ಲಿ ತಳ್ಳಿಬಿಡ್ತಾಳೆ. ಕ ತಳ್ಳಿದ ತಕ್ಷಣ ಸೌಂಡ್ ಆಗುತ್ತೆ. ಆ ಸೌಂಡ್ ಆದ ತಕ್ಷಣ ಅಯ್ಯೋ ಏನಾಗಿದೆ ಸೌಂಡು ಇದು ಅಂದ್ಬಿಟ್ಟು ಭಾಗ್ಯ ಬರುವಷ್ಟರಲ್ಲಿ ಮೇಲಕ್ಕೆ ಕರೆದುಕೊಂಡು ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಅಯ್ಯೋ ಏನಕ್ಕೆ ಟೂಲ್ಸು, ಏನು ಯಾರು ನಿಂತಿದ್ರು ಇಲ್ಲಿ ಅಂತ ಭಾಗ್ಯ ಸ್ವಲ್ಪ ಅನುಮಾನ ವ್ಯಕ್ತಪಡಿಸ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠನನ್ನು ಮೇಲೆ ಎಳೆದುಕೊಂಡು ಹೋಗಿ ಮಾತನಾಡುವ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ಏನಪ್ಪ ಹೇಳ್ತಿರ್ತಾರೆ ಅಂದರೆ, ನಮ್ಮ ಅಕ್ಕನ ಸಂಸಾರವನ್ನು ಹಾಳು ಮಾಡಲು ಎಂದಿಗೂ ನಾನು ಬಿಡುವುದಿಲ್ಲ ಅಂತ ಹೇಳ್ತಿರ್ತಾಳೆ. ಇನ್ನೊಂದು ಕಡೆ ಆ ಸ್ಟೋರ್ ರೂಮಲ್ಲಿ ಕೂಡ ಹಾಕಿಕೊಂಡಿರುವಂತಹ ಈ ಕುಸುಮ ಬಾಗಿಲನ್ನು ಜೋರಾಗಿ ಬಡಿತಿರ್ತಾಳೆ. ಅದೇ ಸಂದರ್ಭದಲ್ಲಿ ಕುಸುಮಾರ ಗಂಡ ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದ್ಬಿಟ್ಟು ಏನು ಹೇಳ್ತಾರೆ, ಕುಸುಮ ನೀನೇನು ಸ್ಟೋರ್ ರೂಮಲ್ಲಿ ಹಾಂ ಏನು ಮಾಡ್ತಿದ್ದೆ, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀಯಾ, ಏನಾಗಿದೆ ನಿನಗೆ, ಏನಾಗಿದೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿರ್ತಾರೆ. ಅದಕ್ಕೆ ಅಯ್ಯೋ ಏನೂ ಇಲ್ಲ ರೀ, ಏನೂ ಇಲ್ಲ ರೀ ಅಂದ್ಬಿಟ್ಟು ಹೊರಗಡೆ ಬರುವ ಸಮಯದಲ್ಲಿ ಅಲ್ಲಿರುವ ಪೂಜಾ ಮತ್ತು ಸುಂದ್ರಿ ಶ್ರೇಷ್ಠನನ್ನು ಹಿಡಿದುಕೊಂಡಿರೋದನ್ನ ನೋಡಿ ಸ್ವಲ್ಪ ಕೈ ಸನ್ನೆ ಮಾಡಿ ಸ್ವಲ್ಪ ಸಮಾಧಾನವಾಗ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಗಂಡ, ಏನಕ್ಕೆ ನೀನು ಏಕೆ ಏಕೆ ಯಾರು ನಿನ್ನ ಒಳಗಡೆ ಕೂಡಾಕಿದ್ದು, ಏನು ನಡೀತಿದೆ ಕುಸುಮ ಇಲ್ಲಿ, ಹಾಂ ಯಾಕೋಸ್ ಯಾಕೆಲ್ಲ ಈ ಥರ ಎಲ್ಲ ಮಾಡ್ತಿದ್ದೀರಾ, ಏನು ನಡೀತಿದೆ, ನನ್ನಿಂದ ಏನು ಮುಚ್ಚಿಡ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ಏನೂ ಇಲ್ಲ ಬನ್ನಿರಿ, ನಿಮಗೊಂದು ವಿಷಯ ಹೇಳ್ಬೇಕು ನಾನು, ಹಾಂ ವಿಷಯ ಹೇಳಬೇಕು ಅಂದ್ಬಿಟ್ಟು ಆ ಜಾಗದಿಂದ ಮತ್ತೊಂದು ಜಾಗಕ್ಕೆ ಕರ್ಕೊ ಹೋಗ್ಬಿಡ್ತಾರೆ. ಕರ್ಕೊಂಬಿಟ್ಟು ಹೇಳು, ಏ ಯಾಕಾದರೂ ಈ ಥರ ಎಲ್ಲ ಮಾಡ್ತಿದ್ದೀರಾ, ಹಾಂ ಕುಸುಮ ನಿಂಗೆ ಏನಾಗಿದೆ ಹೇಳು ಹೇಳು ಅಂತ ಫೋರ್ಸ್ ಮಾಡಿದಾಗ, ಏನಿಲ್ಲ ರೀ, ನಾನು ಶೋರೂಮ್ಗೆ ವ ಬರಬಾರ್ದಾ, ಹಾಂ ಮತ್ತು ಯಾರೋ ಹಂಗೆ ಎಳ್ಕೊಂಡೋಗ್ಬಿಟ್ಟಿದ್ದಾರೆ ಡೋರು, ಅದರಿಂದ ಸ್ವಲ್ಪ ನನಗೆ ಉಸಿರಾಟದ ಸಮಸ್ಯೆ ಆಯಿತು, ಅದರಿಂದ ನಾನು ಕೂಗ್ತಾ ಇದ್ದೀನಿ, ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ರೀ ಅಂತ ಹೇಳಿದ್ರು. ಇಲ್ಲ ನೀನು ಕು ಸುಳ್ಳು ಹೇಳ್ತಿದ್ದೆ ಸುಳ್ಳು ಹೇಳ್ತಿದ್ದೆ, ಏ ಇಲ್ಲ ನಾನ್ಯಾಕೆ ಸುಳ್ಳು ಹೇಳಲಿ, ಹಾಂ ನಾನು ಸ್ಟೋರು ಬರ ಸ್ಟೋರ್ ರೂಮ್ಗೆ ಬರುತ್ತಪ್ಪ ಅಂತ ಕುಸುಮ ಅವರ ಗಂಡನಿಗೆ ಹೇಳ್ತಿರ್ತಾರೆ. ಮತ್ತೊಂದು ಕಡೆ ಮತ್ತೊಂದು ಕಡೆ ಭಾಗ್ಯ ಊಟದ ಬಾಕ್ಸ್ಗೆ ರೆಡಿಯಾಗಿ ಕಾಯ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಮಾವ ಈ ಥರ ಪ್ರಶ್ನೆ ಮಾಡೋದನ್ನು ನೋಡಿ, ಅಯ್ಯೋ ಏನಾಯಿತು ಅತ್ತೆ, ಏನಾಯಿತು ಅತ್ತೆ, ಏನಿಲ್ಲಮ್ಮ ನಾನು ಸ್ವಲ್ಪ ಸ್ಟೋರ್ ರೂಮ್ಗೆ ಹೋಗಿದ್ದೆ, ಯಾರೋ ಬಾಗಿಲು ಹಾಕೊಂಡೋಗ್ಬಿಟ್ಟಿದ್ರು ಅಷ್ಟೇ ಅಂತೇಳಿ. ಹೌದಾ ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದೇ ಸಂದರ್ಭದಲ್ಲಿ ಡ್ರೈವರ್ ಬೇರೆ ವೆಯ್ಟ್ ಮಾಡ್ತಿರ್ತಾರೆ ಭಾಗ್ಯನ ಕರ್ಕೊಂಡು ಹೋಗೋಕ್ಕೆ. ಅಲ್ಲಿಗೆ ಬರುವಂಥ ಸುಂದ್ರಿ ಮತ್ತು ಪೂಜಾ ಇಬ್ಬರನ್ನು ನೋಡಿ ಸುಂದ್ರಿ ಸುಂದ್ರಿಗೆ ಸ್ವಲ್ಪ ಊಟ ಮಾಡೋಕ್ಕೆ ಹೇಳು, ಅವಳು ಸ್ವಲ್ಪ ಮುಜುಗರ ಪಟ್ಕೊಳ್ತಾಳೆ. ಅದೇ ರೀತಿ ಈ ಪೂಜಾ ಪೂಜಾ ನೀನು ನಮ್ಮ ಗುಂಡಣ್ಣ ಬಂದ ತಕ್ಷಣ ಎಲ್ರಿಗೂ ಊಟ ಕೊಡು, ಹಾಗೆ ನಮ್ಮ ಮಾವನೂ ಕೂಡ ಅವರು ಆರಾಮಾಗಿ ಊಟ ಮಾಡಲಿ, ಮತ್ತು ಅವರು ಬುಕ್ಸನ್ನು ಓದೋಕೆ ಕುಂತ ಮೇಲೆ ಅವರು ಪೂರ್ತಿ ಅಜ್ ಅದರಲ್ಲೇ ಮಾಡ್ತಾರೆ, ತಳ್ಳೀನಾಗ್ಬಿಡ್ತಾರೆ, ಅವರು ಊಟ ಹಾಕ್ಕೊಡು, ಮತ್ತು ಫ್ರಿಜ್ಜಲ್ಲಿ ಎಲ್ಲ ಐಟಮನ್ನು ಇಟ್ಟಿದ್ದೀನಿ, ಅವ್ರು ಬಂದ ತಕ್ಷಣ ಬಿಸಿ ಮಾಡಿ ಎಲ್ಲ ಹಾಕ್ಕೊಡು ಅಂತ ಹೇಳ್ತಿರ್ತಾಳೆ. ಅದನ್ನು ಆ ಮಾತನ್ನು ಕೇಳಿ ಏನು ಮಾಡ್ತಾಳೆ ಪೂಜಾ, ಅಯ್ಯೋ ಅಕ್ಕ ಅಂದ್ಬಿಟ್ಟು ತಪ್ಕೋತಾಳೆ. ತಪ್ಕೊಂಡು ಅಳ್ತಾ ಇರ್ತಾಳೆ. ಏನಕ್ಕೆ ಏನಕ್ಕೆ ಇದೆಲ್ಲ ಅಳ್ತಿದ್ದೀಯಾ ಅಂತ ಹೇಳ್ತಾರೆ. ಏನಿಲ್ಲ ಅಕ್ಕ ಸ್ವಲ್ಪ ಹಂಗೇನೆ ಅಂದ್ಬಿಟ್ಟು ಪೂಜಾ ಮನ್ಸಲ್ಲಿ ಅನ್ಕೋತಾಳೆ. ಅಕ್ಕ ನಿನಗೆ ಎಷ್ಟು ಸಾವಿರಾರು ಕ್ವಶನ್ ಇದೆ ಮತ್ತು ಪ್ರಶ್ನೆಗಳಿವೆ ನಿನ್ನ ಮನಸ್ಸಲ್ಲಿ, ಅದಕ್ಕೆಲ್ಲ ಒಂದಿನ ಉತ್ತರ ಸಿಗುತ್ತೆ ಅಕ್ಕ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ.
ಮತ್ತೊಂದು ಕಡೆ ಭಾಗ್ಯ ಊಟದ ಬಾಕ್ಸ್ಗೆ ರೆಡಿಯಾಗಿ ಕಾಯ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಮಾವ ಈ ಥರ ಪ್ರಶ್ನೆ ಮಾಡೋದನ್ನು ನೋಡಿ, ಅಯ್ಯೋ ಏನಾಯಿತು ಅತ್ತೆ ಏನಾಯಿತು ಅತ್ತೆ, ಏನಿಲ್ಲಮ್ಮ ನಾನು ಸ್ವಲ್ಪ ಸ್ಟೋರ್ ರೂಮ್ಗೆ ಹೋಗಿದ್ದೆ, ಯಾರೋ ಬಾಗಿಲು ಹಾಕೊಂಡೋಗ್ಬಿಟ್ಟಿದ್ರು ಅಷ್ಟೇ ಅಂತೇಳಿ. ಹೌದಾ ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದೇ ಸಂದರ್ಭದಲ್ಲಿ ಡ್ರೈವರ್ ಬೇರೆ ವೆಯ್ಟ್ ಮಾಡ್ತಿರ್ತಾರೆ ಭಾಗ್ಯನ ಕರ್ಕೊಂಡು ಹೋಗೋಕ್ಕೆ. ಅಲ್ಲಿಗೆ ಬರುವಂಥ ಸುಂದ್ರಿ ಮತ್ತು ಪೂಜಾ ಇಬ್ಬರನ್ನು ನೋಡಿ, ಸುಂದ್ರಿ ಸುಂದ್ರಿಗೆ ಸ್ವಲ್ಪ ಊಟ ಮಾಡೋಕ್ಕೆ ಹೇಳು, ಅವಳು ಸ್ವಲ್ಪ ಮುಜುಗರ ಪಟ್ಕೊಳ್ತಾಳೆ. ಅದೇ ರೀತಿ ಈ ಪೂಜಾ ಪೂಜಾ ನೀನು ನಮ್ಮ ಗುಂಡಣ್ಣ ಬಂದ ತಕ್ಷಣ ಎಲ್ರಿಗೂ ಊಟ ಕೊಡು, ಹಾಗೆ ನಮ್ಮ ಮಾವನೂ ಕೂಡ ಅವರು ಆರಾಮಾಗಿ ಊಟ ಮಾಡಲಿ, ಮತ್ತು ಅವರು ಬುಕ್ಸನ್ನು ಓದೋಕೆ ಕುಂತ ಮೇಲೆ ಅವರು ಪೂರ್ತಿ ಅಜ್ಜಿ ಅದರಲ್ಲೇ ಮಾಡ್ತಾರೆ ತಳ್ಳಿಲ್ನಾಗ್ಬಿಡ್ತಾರೆ, ಅವರು ಊಟ ಕೊಡು, ಮತ್ತು ಫ್ರಿಜ್ಜಲ್ಲಿ ಎಲ್ಲ ಐಟಮನ್ನು ಇಟ್ಟಿದ್ದೀನಿ, ಅವ್ರು ಬಂದ ತಕ್ಷಣ ಬಿಸಿ ಮಾಡಿ ಎಲ್ಲ ಹಾಕ್ಕೊಡು ಅಂತ ಹೇಳ್ತಿರ್ತಾಳೆ. ಅದನ್ನು ಆ ಮಾತನ್ನು ಕೇಳಿ ಏನು ಮಾಡ್ತಾಳೆ ಪೂಜಾ, ಅಯ್ಯೋ ಅಕ್ಕ ಅಂದ್ಬಿಟ್ಟು ತಪ್ಕೋತಾಳೆ. ತಪ್ಕೊಂಡು ಅಳ್ತಾ ಇರ್ತಾಳೆ. ಏನಕ್ಕೆ ಏನಕ್ಕೆ ಇದೆಲ್ಲ ಅಳ್ತಿದ್ಯಾ ಅಂತ ಹೇಳ್ತಾರೆ. ಏನಿಲ್ಲ ಅಕ್ಕ ಸ್ವಲ್ಪ ಹಂಗೇನೆ ಅಂದ್ಬಿಟ್ಟು ಪೂಜಾ ಮನ್ಸಲ್ಲಿ ಅನ್ಕೋತಾಳೆ. ಅಕ್ಕ ನಿನಗೆ ಎಷ್ಟು ಸಾವಿರಾರು ಕ್ವಶನ್ ಇದೆ ಮತ್ತು ಪ್ರಶ್ನೆಗಳಿವೆ ನಿನ್ನ ಮನಸ್ಸಲ್ಲಿ, ಅದಕ್ಕೆಲ್ಲ ಒಂದಿನ ಉತ್ತರ ಸಿಗುತ್ತೆ ಅಕ್ಕ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಪೂಜಾ ಮನಸ್ಸಲ್ಲಿ ಅನ್ಕೋತಿರ್ತಾಳೆ, ನಮ್ಮ ಅಕ್ಕನ ಜೀವನವನ್ನು ಹಾಳು ಮಾಡಲು ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಬಿಡುವುದಿಲ್ಲ ಅಂತ ಅನ್ಕೋತಿರ್ತಾಳೆ. ಮತ್ತೊಂದು ಕಡೆ ಶ್ರೇಷ್ಠ, ಅಯ್ಯೋ ತುಂಬ ಹೊಟ್ಟೆ ಹಸಿತಿದೆಯಲ್ಲಪ್ಪ, ಏನು ಮಾಡೋದು, ಆಂಟಿ ಕೊಟ್ಟ ತಿಂಡಿನೂ ಬೇರೆ ಚೆಲ್ಬಿಟ್ಟೆ, ಏನು ಮಾಡೋದು ಅಂದ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಅದೇ ಸಂದರ್ಭದಲ್ಲಿ ಸುಂದ್ರಿ, ಕುಸುಮ ಮತ್ತು ಪೂಜಾ ಮೂರು ಜನ ಅಲ್ಲಿಗೆ ಬರ್ತಾರೆ. ಬಂದು, ನೋಡು ಶ್ರೇಷ್ಠ, ನಿನಗೋಸ್ಕರ ನಾವು ಎಲ್ಲವನ್ನ ಮಾಡುತ್ತೇವೆ, ಏಕೆಂದರೆ ನೀನು ನಮ್ಮ ಭಾಗ್ಯನ ತಂಟೆಗೆ ಯಾವುದೇ ಕಾರಣಕ್ಕೂ ನೀನು ಬರಬೇಡ, ಮತ್ತು ತಾಂಡವನ ವಿಚಾರವನ್ನು ನೀನು ಬರಬೇಡ, ನಿನಗೇನು ಬೇಕೋ ಅದನ್ನು ನಾವು ಕೊಡ್ತೇವೆ ಅಂತ ಕುಸುಮರವರು ಹೇಳ್ತಿರ್ತಾರೆ. ಅದಕ್ಕೆ ಆಂಟಿ ಏನು ಹೇಳ್ತಿದ್ದೀರಾ ನೀವು, ಹಾಂ ನನಗೇನಕ್ಕೆ ಆ ಥರ ಹೇಳ್ತಿದ್ದೀರಾ, ನಿಮ್ಮ ಸೊಸೆ ಮತ್ತು ನಿಮ್ಮ ಮಗನ್ನ ಬೇರೆ ಮಾಡಿ ನಾನು ಮದುವೆ ಆಗಬೇಕು ಅನ್ನೋ ಆಸೆಯಿಂದನೇ ನಾನು ಈ ಥರ ಇಷ್ಟೆಲ್ಲ ಮಾಡಿದ್ದು, ಹಾಂ ಇದು ಯಾವುದೇ ಕಾರಣಕ್ಕೂ ನಾನು ಇದನ್ನು ಬಿಡೋದಿಲ್ಲ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ನೀನು ಬಿಡೋದಿಲ್ಲ ಗಂಟ ನಾವು ಕೂಡ ನಿನ್ನ ಇಲ್ಲಿಂದ ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಆಯಿತು ನೀನು ಇವಾಗ ತಿಂಡಿ ತಿನ್ನು ಅಂದ್ಬಿಟ್ಟು ಪೂಜಾ ತಿಂಡಿ ಕೊಡ್ತಾಳೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನನಗೆ ಬೇಡ ತಿಂಡಿ, ಏನಕ್ಕೆ ನನಗೆ ಹಸುವಿಲ್ಲ ಅಂದ್ಬಿಟ್ಟು ಎಲ್ಲ ಕೂಗಾಡ್ತಿರ್ತಾಳೆ. ಅಯ್ಯೋ ಇಷ್ಟೆಲ್ಲ ಬಿಲ್ಡಪ್ ಬೇಡಮ್ಮ ಶ್ರೇಷ್ಠ, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತು, ಸುಮ್ಮನೆ ತಿನ್ನು ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಹಿಂದೆ ಕಟ್ಟಿರುವ ಕೈಗಳನ್ನು ಬಿಚ್ಚಾಕ್ತಾರೆ. ಫಸ್ಟು ಈ ಡ್ರೆಸ್ನ ಚೇಂಜ್ ಮಾಡ್ಕೊಂಡು ಊಟ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕನ ಜೀವನ ಹಾಳು ಮಾಡಲು ನಾನು ಬಿಡೋದಿಲ್ಲ ಅಂತ ಎಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ.